ಇವತ್ತು ಹೋದ ತಿಂಗಳು ಹತ್ತನೇ ತಾರೀಕಿನ ದಿನ ನಮ್ಮ ಆವಣಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ವಿರುದ್ಧ ಏನು ಹದಿನೆಂಟು ಜನ ಗ್ರಾಮ ಪಂಚಾಯತಿ ಸದಸ್ಯರ ಪೈಕಿ ಹದಿನಾರು ಜನ ಅವಿಶ್ವಾಸವನ್ನು ತೋರಿಸಿ ಏನು ಎ ಸಿ ಮೇಡಮ್ ಅವ್ರಿಗೆ ಅವತ್ತು ಏನು ರಿಕ್ವಿಸೇಷನ್ ಕೊಟ್ಟಿದ್ರು, ಅದಕ್ಕೆ ಇವತ್ತಿನ ದಿನ ಒಂದನೇ ತಾರೀಕು ಎ ಸಿ ಮೇಡಮ್ ಅವರು ಇವತ್ತು ಸಭೆ ನಿಗದಿಪಡಿಸಿ ಇವತ್ತಿನ ದಿನ ಅವಿಶ್ವಾಸ ನಿರ್ಣಯಕ್ಕೆ ದಿನಾಂಕವನ್ನು ನಿಗದಿಪಡಿಸಿದ್ರು. ಇದು ಅಧ್ಯಕ್ಷರ ವಿರುದ್ಧವಾಗಿ ಏನು ಅಂತಂದರೆ ಈ ಹದಿನೆಂಟು ಜನ ಗ್ರಾಮ ಪಂಚಾಯತಿ ಸದಸ್ಯರ ಪೈಕಿ ಹದಿನಾರು ಜನ ಪಕ್ಷಾತೀತವಾಗಿ ಅಂತ ಅಂದರೆ ಮುಳಬಾಗಿಲು ಶಾಸಕರು, ಕೋಲಾರ ಶಾಸಕರು, ಎಲ್ಲ ಗುಂಪಿನ ಸದಸ್ಯರುಗಳು ಸೇರಿ ಇದು ಪಕ್ಷಾತೀತವಾಗಿ ಗ್ರಾಮ ಪಂಚಾಯತಿ ಅಧ್ಯಕ್ಷರ ವಿರುದ್ಧ ನಿರ್ಣಯ ತಗೊಂಡಂಥ ಸಭೆಯಲ್ಲಿ ಇವತ್ತು ಹದಿನಾರು ಜನ ಸದಸ್ಯರಿಗೆ ಗೆಲುವುಂಟಾಗಿದೆ. ಅವರೆಲ್ರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಅದರ ಜೊತೆಗೆ ಈ ಹತ್ತು ದಿನದಲ್ಲಿ ಏನು ಗ್ರಾಮ ಪಂಚಾಯತಿ ಆವಣಿ ಗ್ರಾಮ ಪಂಚಾಯತಿ ಅಧ್ಯಕ್ಷರ ಚುನಾವಣೆ ನಡಿಲೇಬೇಕಾಗಿರೋದ್ರಿಂದ, ಯಾಕೆ ಅಂತಂದರೆ ಜಾತ್ರೆ ಇರೋದ್ರಿಂದ ಈ ತಿಂಗಳ ಕೊನೆಯಲ್ಲಿ ಅಧ್ಯಕ್ಷರ ಚುನಾವಣೆ ನಡೆಸಲೇಬೇಕಾಗಿರೋದ್ರಿಂದ ಇದೇ ರೀತಿ ಒಗ್ಗಟ್ಟಿನ ಪ್ರದರ್ಶನ ಮಾಡಿ ಪಕ್ಷಾತೀತವಾಗಿ ಎಲ್ಲರೂ ಇವತ್ತು ಯಾವುದೇ ಪಕ್ಷ ಇಲ್ದಿರ ಏನು ನಾವೆಲ್ಲ ಒಟ್ಟಿಗೆ ಒಂದು ವೇದಿಕೆ ಮಾಡಿಕೊಂಡು ಇವತ್ತು ಅಧ್ಯಕ್ಷರ ಏನೋ ಹಿಟ್ಲರಿಸಂ ವಿರುದ್ಧ ಏನು ಧ್ವನಿ ಎತ್ತಿದ್ದಾರೆ, ಅದೇ ರೀತಿ ಹದಿನಾರು ಜನನು ಸೇರಿ ಗ್ರಾಮ ಪಂಚಾಯತಿ ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಚುನಾವಣೆ ಕೂಡ ಎದುರಿಸಬೇಕು ಅಂತ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.